karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಯಿಂದ ಇವತ್ತಿನವರೆಗೂ ಸುಮಾರು ಐವತ್ತ ಏಳು ವರ್ಷಗಳ ಕಾಲ ಸುದೀರ್ಘ ಸಾರ್ವಜನಿಕ ಸಾರ್ವಜನಿಕ ಸೇವೆಯಲ್ಲಿ ತೊಡಕೊಂಡು ಈ ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರರಾಗಿ ಸಾವಿರದ ಒಂಬೈನೂರ ಅರವತ್ತೆಂಟನೇ ವಯಸ್ಸಿನಲ್ಲಿ ಗ್ರೂಪ್ ಗ್ರೂಪ್ ಪಂಚಾಯಿತಿಯ ಸದಸ್ಯರಾಗಿ, ತದನಂತರ ತಾಲೂಕು ಬೋರ್ಡ್ನ ಸದಸ್ಯರಾಗಿ, ಭೂ ನ್ಯಾಯ ಮಂಡಳಿಯ ಸದಸ್ಯರಾಗಿ ಸಾವಿರಾರು ಜನ ಗೇಣಿದಾರರಿಗೆ ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಭೂ ಸುಧಾರಣೆ ಕಾನೂನನ್ನು ತಂದಂತ ಸಂದರ್ಭದಲ್ಲಿ ಭೂ ನ್ಯಾಯ ಮಂಡಳಿಯ ಸದಸ್ಯರಾಗಿ ಪ್ರಾಮಾಣಿಕ ಪ್ರಾಮಾಣಿಕತೆಯಿಂದ ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸಿ ಸಾವಿರಾರು ಗೇಣಿದಾರರಿಗೆ ನ್ಯಾಯವನ್ನ ದೊರಕಿಸಿಕೊಟ್ಟಂತ ನಮ್ಮ ಕ್ಷೇತ್ರದಲ್ಲಿ ಮೂರು ಬಾರಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ತೊಂಬತ್ತ ಆರು, ತೊಂಬತ್ತೇಳು, ತೊಂಬತ್ತೊಂಬತ್ತರಲ್ಲಿ ಮೂರು ಬಾರಿ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಒಮ್ಮೆ ವಿಧಾನ ಪರಿಷತ್ ಸದಸ್ಯರಾಗಿ ಸುದೀರ್ಘ ಕಾಲ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸಿ ಅತ್ಯಂತ ಪ್ರಾಮಾಣಿಕತೆಯಿಂದ ತಮ್ಮ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬಂದಿರತಕ್ಕಂತ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಇವತ್ತು ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನವನ್ನ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಹಿರಿಯರು, ನಮ್ಮ ಜಿಲ್ಲೆಯ ಅತ್ಯಂತ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಹಾಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಂ ಲಿಂಗಪ್ಪನವ್ರಿಗೆ ಪೌರ ಸನ್ಮಾನ ಮಾಡ್ಬೇಕಂತೇಳಿ ನಾವೆಲ್ಲ ನಮ್ಮ ನಗರಸಭೆ ಅತ್ಯಂತ ಒಕ್ಕೊರಲಿನಿಂದ ಒಂದು ತೀರ್ಮಾನವನ್ನು ಮಾಡ್ತೀವಿ. ಇವತ್ತು ಅವರ ಕಾಲದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳು ಹತ್ತು ಹಲವಾರು. ರಾಮನಗರ ಪಟ್ಟಣಕ್ಕೆ ಅದರಲ್ಲೂ ವಿಶೇಷವಾಗಿ ಇವತ್ತು ಸುಮಾರು ವರ್ಷಗಳ ನಂತರ ಅವರು ಶಾಸಕರಾದ್ಮೇಲೆ, ಹಲವಾರು ವರ್ಷಗಳ ಹೋರಾಟದ ನಂತರ ಶಾಸಕರಾದ್ಮೇಲೆ ಸಾವಿರಾರು ಜನರಿಗೆ ನಿವೇಶನವನ್ನು ಕೊಡೋದಷ್ಟೇ ಅಲ್ಲದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ತಾಲೂಕಿಗೆ ತಮ್ಮದೇ ಆದಂತಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಸ್ಲಮ್ನ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ನ ವತಿಯಿಂದ ಅವರು ಶಾಸಕರಾಗಿದ್ದಂತ ಅವಧಿಯಲ್ಲಿ ಅನೇಕ ಜನರಿಗೆ ಸೂರಿಲ್ಲದೆ ಇರೋರಿಗೆ, ಈಗ ನಮ್ಮ ಗಣೇಶನ ದೇವಸ್ಥಾನದ ಹತ್ರ ಗಾಂಧಿನಗರದ ಭಾಗದಲ್ಲಿ ನೂರ ಎರಡು ಮನೆಗಳನ್ನ, ಮತ್ತೆ ಐದೂರು ಗುಡ್ಡೆ ಇರ್ಬೋದು, ಫುಲಾರ ಬಾಗ್ ಇರ್ಬೋದು, ಬಾಲ್ಗೇರಿ ಇರ್ಬೋದು, ಈ ಭಾಗಗಳಲ್ಲಿ ವಿಜಯನಗರ, ವಿನಾಯಕ ನಗರ ಈ ಭಾಗದಲ್ಲಿ ಬಡವರಿಗೆ ನಿವೇಶನವನ್ನ ಕೊಡ್ತಕ್ಕಂಥ ಕೆಲಸವನ್ನ, ಮತ್ತೆ ಫಸ್ಟ್ ಗ್ರೇಡ್ ಕಾಲೇಜು ಹಿಂದೆ ನಗರಸಭೆಯಿಂದ ನಡೆಸ್ತಾ ಇತ್ತು. ನಗರಸಭೆಯಿಂದ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ನಗರಸಭೆಯ ಜನರ ತೆರಿಗೆ ಹಣದಿಂದ ನಾವು ಸಂಬಳವನ್ನು ಕೊಟ್ಟು ನಡೆಸ್ತಾ ಇದ್ವಿ. ಅದು ನಾನು ಪುರಸಭೆಗೆ ಬಹಳ ಹೊರೆ ಆಗ್ತಾ ಇತ್ತು. ಅಲ್ಲಾಹ್ ಸೈಯದ್ ಮುನೀರ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಆ ಈ ಒಂದು ತೀರ್ಮಾನವನ್ನು ಮಾಡಿ ರಾಮನಗರದ ಜನರಿಗೆ ಪ್ರಥಮ ದರ್ಜೆ ಕಾಲೇಜ್ ಇರಲಿಲ್ಲ, ಡಿಗ್ರಿ ಕಾಲೇಜ್ ಇರಲಿಲ್ಲ ಅಂತ ಹೇಳಿ ಆ ತೀರ್ಮಾನವನ್ನ ಕೈಗೊಂಡು ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನವರು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತೇಳಿ ನಗರಸಭೆ ವತಿಯಿಂದ ನಡೆಸ್ತಾ ಇತ್ತು. ಅದು ಬಹಳ ಹೊರೆ ಆಗ್ತದೆ ಅಂತ ಹೇಳಿ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಂತ ಕಾಲದಲ್ಲಿ ಸಿ ಎಂ ಲಿಂಗಪ್ಪನವರು ಬಹಳ ಒಂದು ಹೋರಾಟವನ್ನು ಮಾಡಿ ಅದನ್ನ ಸರ್ಕಾರಕ್ಕೆ ಸರ್ಕಾರ ಅದನ್ನ ತೆಗೆದುಕೊಂಡು ಇವತ್ತು ಸರ್ಕಾರಿ ಸಂಸ್ಥೆಯಾಗಿ ಉಳಿದಿದೆ. ಹಾಗಾಗಿ ಅವತ್ತು ನಮಗೆ ಪುರಸಭೆಗೆ ಆಗ್ತಾ ಇದ್ದಂತ ಹೊರೆ, ಅವತ್ತು ಉಪನ್ಯಾಸಕರುಗಳಿಗೆ ಮತ್ತೆ ಒಂದು ಕಾಲೇಜಿನ ಮೇಂಟೆನೆನ್ಸ್ಗೆ ಎಷ್ಟು ಹಣ ಖರ್ಚಾಗ್ತಾ ಇತ್ತೋ ಅದೆಲ್ಲ ಉಳಿದಂತಾಯ್ತು. ಅದಷ್ಟೇ ಅಲ್ಲ, ಇವತ್ತು ಕಾವೇರಿ ನೀರು ಎ ಡಿ ಬಿ ಇರ್ಲಿ, ಇವತ್ತು ಅಂಬೇಡ್ಕರ್ ಭವನ ಆಗಿದ್ದಂತ ಸಂದರ್ಭದಲ್ಲಿ ಇವತ್ತು ನಾವೇನು ಅಂಬೇಡ್ಕರ್ ಭವನ ಮಾಡ್ತಾ ಇದೀವೋ ಅವೆಲ್ಲದರ ಆ, ಇದಕ್ಕೆ ಅವ್ರದೇ ಆದಂತ ಕೊಡುಗೆ ಇದೆ. ಮತ್ತೆ ಇವತ್ತು ನಾವೇನ್ ಟೊಯೋಟಾ ಫ್ಯಾಕ್ಟ್ರಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ವಿಶ್ವದಲ್ಲೇ ಅಗ್ರಮಾನ್ಯ ಸ್ಥಿತಿಯಲ್ಲಿ ಇರ್ತಕ್ಕಂಥ ಟೊಯೋಟೋ ಫ್ಯಾಕ್ಟ್ರಿನ, ಟೊಯೋಟೋ ಯೂನಿಟ್ನ ಇಲ್ಲಿ ಮಾಡಿದಂತ ಸಂದರ್ಭದಲ್ಲಿ ಸಾವಿರಾರು ಜನ ರೈತರ ಜೊತೆ ಸಮಾಲೋಚನೆ ಮಾಡಿ ಈ ತಾಲೂಕಿನ ಅಭಿವೃದ್ಧಿಗೆ ಅವತ್ತು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಇವತ್ತು ಬಹಳಷ್ಟು ಜನ ಇಂಡಸ್ಟ್ರಿಗಳು, ಇವತ್ತಿನ ಕಾಲದ ರಾಜಕಾರಣಿಗಳು ಯಾವುದೇ ಇಂಡಸ್ಟ್ರಿ ಮಾಡಕ್ ಹೋದ್ರೆ ಅಥವಾ ಇನ್ನೊಂದಾದ್ರೆ ಕಿಕ್ ಬ್ಯಾಕ್ಸ್ ಇಟ್ಕೊಂಡು ನೂರಾರು ಕೋಟಿ, ಹತ್ತಾರು ಕೋಟಿ, ಸಾವಿರಾರು ಕೋಟಿ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದೇ ಒಂದು ರೂಪಾಯಿ ರೈತರಿಂದ ಆಗ್ಲಿ ಸಂಸ್ಥೆಯಿಂದ ಆಗ್ಲಿ ಅಪೇಕ್ಷಿಸದೆ ಅಂತ ಒಂದು ದೊಡ್ಡ ಯೂನಿಟ್ ನ ಸ್ಥಾಪನೆಗೆ ಕಾರಣಕರ್ತರಾಗಿ ಅನೇಕ ಸೇವೆಗಳನ್ನ ಸಲ್ಲಿಸಿದ್ದಾರೆ. ಅದನ್ನ ಹೇಳ್ತಾ ಹೋದ್ರೆ ಕಡಿಮೆ. ಹಾಗಾಗಿ ಅವರು ಇವತ್ತು ಸುಮಾರು ಎಂಬತ್ತ ನಾಲ್ಕು ವರ್ಷ ವಯಸ್ಸು.
ಈ ಸುದೀರ್ಘ ಕಾಲ ರಾಮನಗರಕ್ಕೆ ಯಾರಾದ್ರೂ ಒಬ್ಬರು ವ್ಯಕ್ತಿ ಸೇವೆ ಸಲ್ಲಿಸಿದರೆ ಸಾರ್ವಜನಿಕವಾಗಿ ಅಂದ್ರೆ ನಿಸ್ಸಂದೇಹವಾಗಿ ಸಿ ಎಂ ಲಿಂಗಪ್ಪನವ್ರು ಬಿಟ್ರೆ ಯಾರೂ ಇಲ್ಲ, ನಿಸ್ಸಂದೇಹವಾಗಿ ಸಿ ಎಂ ಲಿಂಗಪ್ಪನವರೇ ಅಂತೇಳಿ ಇವತ್ತು ನಾವು ರಾಮನಗರ ನಗರಸಭೆ ಅವರ ಒಂದು ಸೇವೆಯನ್ನ ನೆನಿಬೇಕು ಅಂತೇಳಿ ಅವರು ಸಲ್ಲಿಸಿರ್ತಕ್ಕಂಥ ಸೇವೆಯನ್ನ ನೆನೆಯೋದ್ರ ಮುಖಾಂತರ ನಮ್ಮ ಸಾರ್ವಜನಿಕ ಬದುಕಿನಲ್ಲಿ ಅವರು ನಡ್ಕೊಂಡು ಬಂದಂತ ರೀತಿ ಎಲ್ಲ ಯುವ ರಾಜಕಾರಣಿಗಳಿಗೂ ಕೂಡ ಆದರ್ಶ ಪ್ರಾಯವಾಗಿರ್ತಕ್ಕಂಥದ್ದು. ಅಂತವ್ರನ್ನ ಇವತ್ತು ನಾವು ಪೌರ ಸನ್ಮಾನ ಮಾಡ್ಬೇಕಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ವಿ.